Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ತುಂಬ ದಿನಗಳೇ ದಿನಗಳಂದರೆ ತಿಂಗಳುಗಳೇ ಆಯಿತು, ಆಲ್ಮೋಸ್ಟ್ ತ್ರೀ ಫೋರ್ ಮಂತ್ಸೇ ಆಯಿತು ಅಂತ ಅನಿಸುತ್ತೆ ಈ ಥರ ವ್ಲಾಗ್ ಎಲ್ಲನೂ ಮಾಡಿ. ಇವತ್ತೇನಪ್ಪ ವಿಶೇಷ ಅಂತಂದರೆ, ಇವತ್ತು ಬಂದು ದಸರಾ ಹಬ್ಬ. ದಸರಾ ಹಬ್ಬ ಆಗಿರೋದ್ರಿಂದ ಅಂಗಡಿಗೆ ಪೂಜೆ ಮಾಡೋಣ ಅಂತಂದ್ಬಿಟ್ಟು ರೆಡಿಯೆಲ್ಲ ಆಗಿ ಇವಾಗ ಹೊರಡ್ತಾ ಇದ್ದೀನಿ. ಹಾಗಾಗಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತಂದ್ಬಿಟ್ಟು ಇದು ಒಂದು ವ್ಲಾಗ್ ಇರುತ್ತೆ ಅಂತ ಹೇಳಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ನೈನ್ ತರ್ಟಿ ನೈನ್ ತರ್ಟಿ ಮೇಲೇ ಆಗಿದೆ. ಇವಾಗ ಅಂಗಡಿ ಹತ್ರದಿಂದ ಮನೆ ಹತ್ರ ಬಂದು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ಮನೇಲಿ ಪೂಜೆ ಎಲ್ಲ ಮಾಡಿ ಎಲ್ಲ ರೆಡಿ ತೋರಿಸ್ತೀನಿ. ಲೈಟ್ ಇರೋದ್ರಿಂದ ಕ್ಯಾಮ್ರಾ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಯಾವ ಥರ ಮಾಡಿದ್ದೀನಿ ಅಂದ್ಬಿಟ್ಟು. ಸಿಂಪಲಾಗಿ ಪೂಜೆ ಮಾಡಿರೋದು, ಅಂಗಡಿ ಹತ್ರ ಮಾಡ್ತೀವಲ್ವ ಅಂದ್ಬಿಟ್ಟು ಸಿಂಪಲಾಗಿ ಪೂಜೆ ಎಲ್ಲನೂ ಆಗಿದೆ. ಇವಾಗ ಬನ್ನಿ ಅಂಗಡಿ ಹತ್ರ ಹೋಗೋಣ. ಹಾಂ, ಮೊದಲನೇದಾಗಿ ಎಲ್ಲರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ನೀವೆಲ್ಲ ದಸರಾನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಅಂತಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾವು ಗಾಡಿ ಪೂಜೆ ಜೊತೆಗೆ ಅಂಗಡಿ ಪೂಜೆ ಎಲ್ಲ ಅಂಗಡಿ ಹತ್ರನೇ, ಅಂದರೆ ಮಂಡಿ ತರಕಾರಿ ಮಂಡಿ ಇದೆಯಲ್ವ ಅಲ್ಲೇ ಇಟ್ಕೊತೀವಿ. ಇವಾಗ ಅಲ್ಲಿಗೆ ಹೋಗಬೇಕು, ಮನೆಯವರೆಲ್ಲ ಬರ್ತಾರೆ, ಇನ್ನೂ ಲೇಟ್ ಆಗುತ್ತೆ. ನಾನು ಸ್ವಲ್ಪ ಬೇಗ ಹೋಗಿ ಅಲ್ಲೆಲ್ಲ ದೇವ್ರ ಫೋಟೋಗೆಲ್ಲನೂ ಅಲಂಕಾರ ಎಲ್ಲ ಮಾಡಿ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಪೂಜೆ ಮಾಡೋ ten thirty eleven o'clock ಆಗ್ಬೋದು, ನೋಡೋಣ ಬನ್ನಿ ಹೋಗೋಣ. ಫ್ರೆಂಡ್ಸ್ ನೋಡಿ, ಈ ಥರ ಸಿಂಪಲಾಗಿ ಪೂಜೆನ ಮಾಡಿದ್ದೀನಿ. ಲೈಟೆಲ್ಲ ಹಾಕಿರೋದಕ್ಕೆ ಅಷ್ಟು ಕ್ಲಾರಿಟಿ ಬರ್ತಾರ ಅನ್ಸ್ ನೋಡಿ. ಇವಾಗ ಅಂಗಡಿ ಹತ್ರ ಹೋಗಿ ಎಲ್ಲ ತೊಗೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೆಲವೊಂದಿಷ್ಟು ಐಟಮ್ಸ್ ಅಂಗಡಿ ಹತ್ರನೇ ರೆಡಿ ಮಾಡಿ ಇಟ್ಟಿದ್ದೀನಿ, ಫ್ರೂಟ್ಸ್ ಎಲ್ಲ ತೊಗೊಂಡು ಇಟ್ಟಿದ್ದೀನಿ. ಅಂಗಡಿ ಹತ್ರ ಹೋದ್ಮೇಲೆ ಸಿಗೋಣ. ಇದು ನೋಡಿ ನಮ್ಮಮ್ಮ ಬೆಳೆಸಿರೋದು ಹೂವು, ಡೈರೆ ಹೂವು ಅಂತೀವಿ ನಾವು ಇದನ್ನು. ರೆಡ್ ಕಲರ್, ಇನ್ನೊಂದು ಕಲರ್ ಉಂಟು ಪಿಂಕ್. ಎರಡು ಹೂವು ಆಯಿತು ತೊಗೊಂಡಿದ್ದೀನಿ. ಇವಾಗ ಹೋಗೋಣ ಬನ್ನಿ.
ಫೈನಲ್ ಆಗಿ ನಾನು ಬಂದು ಈ ಥರ ಸಿಂಪಲ್ಲಾಗಿ ಒಂದು ಟಾಪು ಪ್ಯಾಂಟ್ ಹಾಕ್ಕೊಂಡು ರೆಡಿ ಆಗಿದ್ದೆ. ನವೀನ್ ಕೂಡ ಇನ್ನೂ ಬಂದಿರಲಿಲ್ಲ ಮನೆಗೆ. ಇವಾಗ ನಾನು ಹೋದ್ಮೇಲೆ ನವೀನ ಕಳಿಸ್ಬೇಕು. ನವೀನ್ ಅಂಗಡಿ ಹತ್ರನೇ ಇದ್ದರು. ನಾನು ಸ್ವಲ್ಪ ಬೇಗನೆ ಬಂದೆ ಮನೆಗೆ, ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಐಟಮ್ಸ್ನೆಲ್ಲ ತೊಗೊಂಡೋಗೋಣ ಅಂತ. ಅಂಗಡಿ ಹತ್ರ ಅವರು ಕೂಡ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನಾವು ಬಂದಮೇಲೆ ಫೋಟೋ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಈ ಥರ ಹೂವಿನ ಅಲಂಕಾರನ ಎಲ್ಲನೂ ಫೋಟೋಗೆ ಮಾಡಿದ್ದೀನಿ. ನೋಡ್ತಾ ಇರ್ಬೋದು. ಸಿಂಪಲಾಗಿ ನಾವು ಡೈಲಿ ಏನು ಯೂಸ್ ಮಾಡ್ತೀವಿ ಸ್ಕೇಲ್ಗಳು, ಅಂದರೆ ತೂಕ ಮಾಡೋಕ್ಕೆ ಸ್ಕೇಲ್ಗಳೆಲ್ಲ ಏನು ಯೂಸ್ ಮಾಡ್ತೀವಿ ಅದಕ್ಕೆಲ್ಲನೂ ಕುಂಕುಮ ಅರಿಶಿನ ಎಲ್ಲ ಇಟ್ಕೊಂಡು ದೇವ್ರ ಫೋಟೋಗೆಲ್ಲ ಹೂವಿನ ಅಲಂಕಾರ, ಬಾಳೆದೆಲೆ ಇದನ್ನೆಲ್ಲ ಬಾಳೆ ದಿಂಡು ಅದನ್ನೆಲ್ಲನೂ ಇಟ್ಕೊಂಡು ಸಿಂಪಲಾಗಿ ಈ ಥರ ಡೆಕೋರೇಷನ್ನ ನಾನೇ ಮಾಡಿದ್ದೀನಿ. ನಮ್ಮ ಅಂಗಡಿ ಹುಡುಗರು ಬಂದು ನೆನ್ನೆನೇ ಎಲ್ಲ ಅಂಗಡಿ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ವಾಟರ್ ವಾಶ್ ಎಲ್ಲನೂ ಮಾಡಿ ಎಲ್ಲ ಕ್ಲೀನ್ ಮಾಡಿದರು ಪಾಪ. ಜೊತೆಗೆ ಆಚೆಗಡೆ ಅಂಗಡಿ ಎಲ್ಲನೂ ನೀಟಾಗಿ ಮಾವಿನ ಸೊಪ್ಪಿನಲ್ಲೆಲ್ಲನೂ ಅಲಂಕಾರ ಎಲ್ಲನೂ ಮಾಡಿ ಹೂವೆಲ್ಲ ಹಾಕಿ ಅಂಗಡಿ ಬೋರ್ಡ್ಗೆ ಎಲ್ಲನೂ ರೆಡಿ ಮಾಡಿದರು. ನಾನು ಮನೆಗೆ ಬಂದು ಬೆಳಗ್ಗೆನೂ ಕೂಡ ಅಂಗಡಿ ಓಪನ್ ಇದ್ದಿದ್ದರಿಂದ ವ್ಯಾಪಾರ ಎಲ್ಲ ಮುಗಿಸಿ ನಾನು ತ್ರೀ ತರ್ಟಿಗೆ ಮಾರ್ನಿಂಗ್ ಅಂಗಡಿ ಹತ್ರ ಬಂದಿದ್ದು. ಅಂಗಡಿಯಿಂದ ಒಂದು ಏಯ್ಟ್ ಓ ಕ್ಲಾಕಿಗೆ ಮನೆಗೆ ಮತ್ತೆ ಹೋಗಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಮನೇಲಿ ಎಲ್ಲ ಪೂಜೆ ಮಾಡಿ ಮತ್ತೆ ರಿಟರ್ನ್ ಅಂಗಡಿ ಹತ್ರ ಬಂದೆ. ನವೀನ್ ಕೂಡ ಇವಾಗ ಹೋಗಿದ್ದಾರೆ ಸ್ನಾನ ಮಾಡಿ ರೆಡಿಯಾಗಿ ಬರೋಕ್ಕೆ. ನವೀನ್ ಬರೋಷ್ಟೊತ್ತಿಗೆ ಮೇಯ್ನ್ ಏನಿದೆ ಫೋಟೋದು ಅಲಂಕಾರ ಪೂಜೆದೆಲ್ಲ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಮಾಡಿಕೊಂಡು ಇವಾಗ ಪೂಜೆನೂ ಮಾಡ್ತಾಯಿದ್ದೀನಿ. ನವೀನ್ ಇನ್ನೇನು ಬರ್ತಾರೆ ನೋಡ್ತಾ ಇರ್ಬೋದು. ಈ ಥರ ತರಕಾರಿಗಳನ್ನ ನಾವು ಡೈಲಿ ನಮ್ಗೆ ಅನ್ನ ಕೊಡೋ ದೇವರು ಇದೆ ಅಲ್ವಾ, ಹಾಗಾಗಿ ನಾವು ಹಣ್ಣುಗಳನ್ನು ಕೂಡ ಇಟ್ಕೊಂಡಿದ್ದೆ ನಾನು ತಟ್ಟೆಯಲ್ಲಿ. ಜೊತೆಗೆ ತರಕಾರಿ ಕೂಡ ಇಟ್ ಇಡ್ತೀವಿ ನಾವು ಪ್ರತಿ ಸಲನೂ ಅಷ್ಟೇ. ತರಕಾರಿನೆಲ್ಲನೂ ಇಟ್ಟು, ಹಣ್ಣುಗಳನ್ನೆಲ್ಲನೂ ಇಟ್ಟು, ಹೂವೆಲ್ಲ ಹಾಕಿ ದೇವ್ರ ಫೋಟೋಗೆ ಕಡಲೆಪುರಿ, ಮಿಕ್ಸ್ಚರು, ಸ್ವೀಟು, ವೀಳ್ಯದೆಲೆ, ಬಾಳೆಹಣ್ಣು, ಇದನ್ನೆಲ್ಲ ಪೂಜೆ ಐಟಮ್ಸ್ ಮಾಮೂಲಿ ಏನಿರುತ್ತೆ ಅದನ್ನೆಲ್ಲನೂ ಇಟ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ನವೀನ್ ಕೂಡ ಬಂದವರೇ, ನೋಡ್ತಾ ಇರ್ಬೋದು. ನಮ್ಮ ಮನೆಯವರೆಲ್ಲನೂ ಬಂದಿದ್ದರು. ಈ ವರ್ಷ ಸ್ವಲ್ಪ ಗ್ರ್ಯಾಂಡಾಗೆ ಮಾಡೋಣ ಅಂತ ಇದ್ದೋ, ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಲಾಸ್ಟ್ ಮಿನಿಟಲ್ಲಿ ನಾವು ಹೊರಗಡೆ ಹೋಗೋ ಪ್ಲ್ಯಾನ್ ಆಯಿತು, ಹಂಗಾಗಿ ಗ್ರ್ಯಾಂಡಾಗಿ ಇಟ್ಕೊಳ್ಳೋಕ್ಕಾಗಲಿಲ್ಲ. ನೋಡೋಣ ನೆಕ್ಸ್ಟು ಮುಂದೆ ಬರೋ ದಿನಗಳಲ್ಲಿ, ಅಂದರೆ ನೆಕ್ಸ್ಟ್ ಇಯರು ನೋಡೋಣ, ಆದರೆ ಗ್ರ್ಯಾಂಡಾಗಿ ಮಾಡೋಣ. ಸದ್ಯಕ್ಕೆ ಈ ವರ್ಷ ಸಿಂಪಲ್ ಅಷ್ಟೇ. ಇಷ್ಟೊತ್ತಲ್ಲಿ ಕಸ್ಟಮರ್ಗಳು ಕೂಡ ಯಾರೂ ಇರಲ್ಲ. ಎಲ್ಲ ಬೆಳಗ್ಗೆ ನಮ್ದು ಏನೇ ಇದ್ರೂ ಒಂಬತ್ತು ಹತ್ತು ಗಂಟೆಗೆಲ್ಲ ಕಸ್ಟಮರ್ಗಳು ಹೋಗ್ಬಿಡ್ತಾರೆ. ಹತ್ತು ಗಂಟೆ ಒಳಗಡೆ ಅಷ್ಟೇ ನಮ್ಮದು. ಮಾರ್ನಿಂಗ್ ತ್ರೀ ಓ ಕ್ಲಾಕಿಂದ ಟೆನ್ ಓ ಕ್ಲಾಕ್ ತನಕ ಅಷ್ಟೇ. ಆಮೇಲೆ ಯಾರೂ ಇರಲ್ಲ, ಜನ ಎಲ್ಲ ಕಡಿಮೆ, ಕಸ್ಟಮರ್ಸು ಯಾರೂ ಇರಲ್ಲ. ಇನ್ನು ಅವ್ರಿಗೆ ಸ್ವೀಟ್ಸ್ ಎಲ್ಲ ಏನೇ ಇದ್ರೂ ನಾವು ನೆಕ್ಸ್ಟ್ ಡೇ ಕೊಡಬೇಕು. ಕೆಲವೊಬ್ಬರು ದಸರಾ ಹಬ್ಬ ಇರೋದ್ರಿಂದ ಆಲ್ಮೋಸ್ಟು ಕಸ್ಟಮರ್ಗಳು ಯಾರೂ ಬರಲ್ಲ. ಇನ್ನೇನೇ ಇದ್ದರೂ ಎಲ್ಲ ಮಂಡೇಯಿಂದ ಕಸ್ಟಮರ್ಗಳು ಸ್ಟಾರ್ಟ್ ಆಯ್ತಾರೆ. ಅಂದರೆ ಹಬ್ಬಕ್ಕೆ ಅವರು ಕೂಡ ಹೊರಗಡೆ ಹೋಗೋದು, ಅಂಗಡಿ ಪೂಜೆ ಮಾಡೋದು ಇದನ್ನೆಲ್ಲ ಇಟ್ಕೊಂಡಿರ್ತಾರಲ್ವ, ಅವರು ಮೂರ್ನಾಲ್ಕು ದಿವಸ ಸಿಗಲ್ಲ. ನಾವು ಮೂರ್ನಾಲ್ಕು ದಿವಸ ಇರಲ್ಲ, ಹೊರಗಡೆ ಹೋಗ್ತಾ ಇದ್ದೀವಿ. ನಾವು ನಾಲ್ಕು ದಿನ ಬಿಟ್ಟು ಬಂದ ಮೇಲೆ ಕಸ್ಟಮರ್ಗಳಿಗೆಲ್ಲ ಸ್ವೀಟ್ಗಳು ಕೊಡಬೇಕು. ಸ್ವೀಟ್ಗಳು ಕೂಡ ಆರ್ಡರ್ ಕೊಟ್ಟಿದ್ದು ನಾವು, ಕಲೆಕ್ಟ್ ಮಾಡ್ಕೊಂಡಿಲ್ಲ. ಅಲ್ಲಿಂದ ಬಂದಮೇಲೆ ಫ್ರೆಶಾಗಿ ಇಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಲೆಕ್ಟ್ ಮಾಡ್ಕೊಂಡಿರಲಿಲ್ಲ. ನಾವು ಗಾಡಿ ಪೂಜೆಗಳನ್ನು ಕೂಡ ಅಂಗಡಿ ಹತ್ರನೇ ಮಾಡ್ಕೊತೀವಿ ಸಿಂಪಲಾಗಿ. ಕಾರು ಜೊತೆಗೆ ನಮ್ಮದು ಟೂ ವೀಲರು ಬೈಕ್ ಏನಿದೆ ಅದು, ಜೊತೆಗೆ ನಮ್ಮದು ಟಾಟಾ ಏಸ್ ಏನಿದೆ ಅದು, ಎಲ್ಲ ಗಾಡಿಗಳಿಗೂ ನಾವು ಅಂಗಡಿ ಹತ್ರನೇ ಪೂಜೆ ಮಾಡ್ತೀವಿ. ಮನೆ ಹತ್ರ ಏನೂ ಮಾಡೋಕ್ಕೆ ಹೋಗಲ್ಲ ನಾವು ಆಯುಧ ಪೂಜೆ ದಿನ. ಯಾಕೆಂದರೆ ಅಂಗಡಿ ಇರೋದ್ರಿಂದ ಅಂಗಡಿ ಹತ್ರ ಮೇಯ್ನು ಪೂಜೆ ಮಾಡಲೇಬೇಕು. ಹಾಗಾಗಿ ಗಾಡಿಗಳಿಗೂ ಅಲ್ಲೇ ಪೂಜೆ ಮಾಡ್ಕೊತೀವಿ ನಾವು. ಮತ್ತು ನಮ್ಮ ಪಕ್ಕದ ಅಂಗಡಿಯವ್ರು ಎರಡು ಅಂಗಡಿಗಳನ್ನೂ ಒಟ್ಟಿಗೆ ಪೂಜೆ ಮಾಡ್ತೀವಿ ಪ್ರತಿ ವರ್ಷವೂ ಅಷ್ಟೇ. ಆ ಎರಡು ಅಂಗಡಿ ಹುಡುಗರು ಎರಡು ಅಂಗಡಿನೂ ನೀಟಾಗಿ ಒಂದೇ ಥರ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದರು. ಅವರು ಪೂಜೆ ಮಾಡ್ತಾಯಿದ್ದಾರೆ, ನೋಡ್ತಾ ಇರ್ಬೋದು. ನಾನು ಗಾಡಿಗಳಿಗೆಲ್ಲನೂ ಪೂಜೆ ಮಾಡ್ತಾಯಿದ್ದೀನಿ. ಅವ್ರ ಗಾಡಿ ನಮ್ಮ ಗಾಡಿ ಎಲ್ಲ ನಿಲ್ಲಿಸಿದ್ದು ಅಲ್ವಾ, ಎಲ್ಲ ಗಾಡಿಗಳಿಗೂ ಹೂವೆಲ್ಲ ಹಾಕಿ ಅಲಂಕಾರ ಮಾಡಿದರು. ಅದಕ್ಕೆಲ್ಲನೂ ಪೂಜೆ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನೀವೆಲ್ಲ ದಸರಾ ಹಬ್ಬನ ಯಾವ ಥರ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಹೇಳಿ. ಮೊದಲೆಲ್ಲ ಅಂಗಡಿ ಇಲ್ಲದೆ ಇರೋ ಟೈಮಲ್ಲಿ ಮಂಡಿ ಎಲ್ಲ ಇರಲಿಲ್ವಲ್ಲ, ಅವಾಗೆಲ್ಲ ನಾವು ಸಿಂಪಲಾಗಿ ಮನೆ ಹತ್ರನೇ ಮಾಡ್ಕೊತಿದ್ದೋ. ಮನೆ ಮುಂದೆ ಎಲ್ಲ ನಿಲ್ಲಿಸಿ ವೆಹಿಕಲ್ಸು, ಮಚ್ಚು ಇದೆಲ್ಲ ಏನಿರುತ್ತೆ, ಚಾಕು ಈ ಥರ ಐಟಮ್ಸು, ಸ್ವಿಚ್ ಬೋರ್ಡ್ಗಳಿಗೆಲ್ಲನೂ ಇದೆಲ್ಲ ಇಟ್ಟು ಪೂಜೆ ಮಾಡ್ತಿದ್ದೋ, ಮೋಟ್ರುಗಳಿಗೆ ಆ ಥರ ಎಲ್ಲ. ಇವಾಗ ಅಂಗಡಿ ಇರೋದ್ರಿಂದ ಮಂಡಿ ಪೂಜೆ ಕಂಪಲ್ಸರಿ, ಇಲ್ಲ ದಸರಾಗೆ ಮಾಡಬೇಕು, ಇಲ್ಲ ದೀಪಾವಳಿಗೆ ಮಾಡಬೇಕು. ಹಾಗಾಗಿ ಇಲ್ಲೇ ಮುಗಿಸ್ತೀವಿ. ಆದಷ್ಟು ದಸರಾದಲ್ಲೇ ಮಾಡಿಬಿಡ್ತೀವಿ. ದಸರಾದಲ್ಲಿ ಪೂಜೆ ಮಾಡಿ ರಜೆ ಮಾಡಿಬಿಡ್ತೀವಿ. ನಾವೆಲ್ಲಾದರೂ ಹೊರಗಡೆ ಹೋಗ್ತೀವಿ ಪ್ರತಿ ವರ್ಷ ದಸರಾದಲ್ಲಿ. ಇದು ನೋಡಿ ನಮ್ಮ ಪಕ್ಕದ ಅಂಗಡಿಯವರು ಮಾಡಿರೋವಂಥದ್ದು ಪೂಜೆ ಡೆಕೋರೇಷನ್ ತೋರಿಸ್ತೀನಿ. ತುಂಬ ಚೆನ್ನಾಗಿ ಮಾಡಿದರು. ಮಲ್ಲಿಗೆ ದಿಂಡಿನ ಹಾರಗಳನ್ನೆಲ್ಲ ಹಾಕಿ ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದನ್ನು ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಸರಿಯಾಗಿ ಕಾಣಿಸ್ತೋ ಇಲ್ವೋ ಗೊತ್ತಿಲ್ಲ. ಅವ್ರದ್ದು ಅಂಗಡೀಲಿ ಹಂಗೆ ಐಟಮ್ ಎಲ್ಲನೂ ಇತ್ತು, ನಮ್ಮ ಅಂಗಡಿಲೂ ಇತ್ತು. ಎಲ್ಲನೂ ಕ್ಲೀನಾಗಿ ಎತ್ತಿಟ್ಟಿದ್ರು. ನಮ್ಮದು ಕ್ರೇಟ್ಗಳಿಗೆಲ್ಲ ತುಂಬ ಎತ್ತಿಟ್ಟಿದ್ರು. ಇನ್ನು ಕೆಲವೊಬ್ಬರು ಕೇಳ್ತಾ ಇರ್ತೀರ, ನೀವು ಏನು ಬಿಸ್ನೆಸ್ ಮಾಡೋದು, ನಿಮ್ಮ ಮನೆಯವ್ರು ಏನು ಬಿಸ್ನೆಸ್ ಮಾಡ್ತಾರೆ ಅಂತ ಕೆಲವೊಬ್ಬರು ಕೇಳ್ತೀರಾ. ಇನ್ನು ಕೆಲವೊಬ್ಬರು ನಿಮ್ಮ ಅಂಗಡಿ ಎಲ್ಲಿರೋದು ಅಂತ ಕೇಳ್ತೀರಾ. ನಮ್ಮ ಅಂಗಡಿ ಇರೋದು ಫಸ್ಟ್ನೇದಾಗಿ ನಾವು ನಮ್ಮದು ಬಂದು ತರಕಾರಿ ಬಿಸ್ನೆಸ್ಸು ಅಂತಂದರೆ ಹೋಲ್ಸೇಲ್ ತರಕಾರಿ ವ್ಯಾಪಾರಿಗಳು ನಾವು. ನಮ್ಮದು ಅಂಗಡಿ ಇರೋದು ಬಂದು ಮಂಡಿ ಸೀಗೇಳಿ ಗೇಟು, ಕೆಂಪೇಗೌಡ ಮಾರ್ಕೆಟ್ ಅಂತ ಬರುತ್ತೆ. ಅಲ್ಲಿರೋದು ಮುಳ್ಕಟ್ಟಮ್ಮ ಟ್ರೇಡರ್ಸ್ ಅಂತ ಅಂದ್ಬಿಟ್ಟು ಮಂಡಿ ಹೆಸರು. ಸೀಗೇಳಿ ಗೇಟು, ಬ್ಯಾಂಗ್ಳೂರು ಮಾಗಡಿ ರೋಡು ಸೀಗೇಳಿ ಗೇಟಲ್ಲಿ ಕೆಂಪೇಗೌಡ ಮಾರ್ಕೆಟ್, ಮುಳ್ಕಟ್ಟಮ್ಮ ಟ್ರೇಡರ್ಸ್ ಅಂತ ನಮ್ಮ ಅಂಗಡಿ ಹೆಸರು. ಹೋಲ್ಸೇಲ್ ಏನಾದರೂ ವೆಜಿಟೇಬಲ್ಸು, ಫಂಕ್ಷನ್, ಮದುವೆ, ಆ ಥರ ಏನೇ ಫಂಕ್ಷನ್ಸ್ ಬೇಕಿದ್ರೂ ಬರ್ಬೋದು. ಕೆಲವೊಬ್ಬರು ನೋಡಿದ್ದೀರ ನನ್ನ, ನೋಡಿ ಇನ್ಸ್ಟಾದಲ್ಲಿ ಅಥವಾ ಇದರಲ್ಲಿ ಮೆಸೇಜ್ ಮಾಡಿ ಹೇಳಿದ್ದೀರ ನಿಮ್ಮನ್ನ ನೋಡಿದೆ ನಾನು ಅಂತ ಅಂದ್ಬಿಟ್ಟು. ಆ ಬ್ಯುಸಿಲಿ ನಾವು ನೋಡಿರ್ತೀವಿ, ನಾನು ನಿಮ್ಮನ್ನ ನೋಡಿರಲ್ಲ. ಫೋನಲ್ಲಿ ಏನಿದ್ರು ವಿಡಿಯೋ ಮಾಡಿರ್ತೀವಲ್ವ, ನಿಮ್ಮನ್ನ ನಾನು ನೋಡಿರಲ್ಲ, ನನ್ನ ನೀವು ನೋಡಿರ್ತೀರಾ, ಗುರುತಿಸ್ತೀರಾ. ಆದರೆ ನಿಮ್ಮನ್ನ ನಾವು ನೋಡಿರಲ್ದೇ ಇರೋ ಕಾರಣದಿಂದ ನಾನು ಮಾತಾಡ್ಸೋಕ್ಕಾಗಲಿ ಅಥವಾ ನೀವು ಮಾತಾಡ್ಸಿದಾಗ ಸಡನ್ನಾಗಿ ನಾನು ರಿಯಾಕ್ಟ್ ಯಾವ ಥರ ಮಾಡ್ತೀನಿ ಅಂತ ಗೊತ್ತಿಲ್ಲ, ಹೌದಾ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ತೀನಿ. ಅಲ್ಲಿ ನಾನೇನು ಜಾಸ್ತಿ ಮಾತಾಡಿರಲ್ಲ. ಕೆಲವೊಬ್ರು ಹೇಳ್ತೀರಾ, ಇನ್ನು ಕೆಲವೊಬ್ರು ರೀಲ್ಸಲ್ಲಿ ನೋಡಿದ್ದೀನಿ ಅಂತ ಹೇಳಿ ಕೇಳಿದ್ದೀರಾ. ನಮ್ಮ ಮನೆಯವ್ರನ್ನೂ ಕೇಳೋರೆ, ನಿಮ್ಮ ಮನೆಯವರು ರೀಲ್ಸ್ ಮಾಡ್ತಾರಲ್ವ, ನಿಮ್ಮನ್ನ ರೀಲ್ಸಲ್ಲಿ ನೋಡಿದ್ದೀನಿ ಅಂತ ನಮ್ಮ ಮನೆಯವ್ರು ಬಂದು ಹೇಳ್ತಿರ್ತಾರೆ. ಎರಡು ಮೂರು ಸಲ ಹೇಳಿದ್ರು, ಈ ಥರ ಕೇಳಿದ್ರು ನನ್ನ ಅಂತ ಅಂದ್ಬಿಟ್ಟು. ಅವರು ಮಾರ್ಕೆಟೆಲ್ಲ ಹೋಗೋದ್ರಿಂದ ಅವ್ರ ಮಾರ್ಕೆಟಲ್ಲೆಲ್ಲನೂ ಗುರುತಿಸ್ಬಿಟ್ಟು ಕೇಳ್ತಾರೆ, ನಿಮ್ಮ ಮನೆಯವ್ರು ರೀಲ್ಸ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಕೆಲವೊಬ್ರು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡಿಬಿಟ್ಟು, ಇನ್ನು ಕೆಲವೊಬ್ಬರು ಅಂಗಡಿ ಹತ್ರ ನೋಡಿದೆ ನಿಮ್ಮನ್ನ ಅಂತ ಮೆಸೇಜ್ ಮಾಡಿರ್ತೀರಾ, ನೋಡಿರ್ತೀರ. ಯಾಕೆಂದರೆ ನಾನು ಡೈಲಿ ಅಂಗಡಿ ಹತ್ರನೇ ಇರ್ತೀನಿ. Morning three thirty four ಓ ಕ್ಲಾಕಿಗೆ ಹೋದರೆ ಟೆನ್ ಟೆನ್ ತರ್ಟಿ ತನಕನೂ ಅಂಗಡಿ ಹತ್ರನೇ ಇರ್ತೀನಿ. ಹಾಗಾಗಿ ನೀವು ನನ್ನ ನೋಡಿರ್ತೀರ. ಸಿಕ್ತಾಗ ಮಾತಾಡಿಸಿ ಮಾತಾಡ್ತೀನಿ. ಅಕಸ್ಮಾತ್ ನಾನೇನಾದರೂ ಆ ಟೈಮಲ್ಲಿ ಕರೆಕ್ಟಾಗಿ ಮಾತಾಡೋಕ್ಕಾಗಿಲ್ಲ ಅಂದರೆ ಯಾರು ಬೇಜಾರು ಮಾಡ್ಕೊಬೇಡಿ ಅಂತ ಹೇಳ್ತೀನಿ. ಸಡನ್ನಾಗಿ ನೀವು ಬಂದು ಮಾತಾಡ್ಸಿದಾಗ ಯಾವ ಥರ ರಿಯಾಕ್ಟ್ ಮಾಡಬೇಕು ಅನ್ನೋದು ನನಗೂ ಗೊತ್ತಾಗಲ್ಲ. ಆವಾಗ ಬೇರೆ ಕಸ್ಟಮರ್ಸು ಅಥವಾ ಜನ ಎಲ್ಲ ಇರ್ತಾರಲ್ವ, ಅವ್ರ ಮುಂದೆ ಯಾವ ಥರ ಮಾತಾಡಿಸ್ಬೇಕು ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಆವಾಗೇನು ನಾನು ರಿಯಾಕ್ಟ್ ಮಾಡಲ್ಲ ಅಂತ ಅನಿಸುತ್ತೆ, ಗೊತ್ತಿಲ್ಲ. ನೆಕ್ಸ್ಟ್ ನೋಡೋಣ, ಯಾರಾದರೂ ಸಿಕ್ಕಿದಾಗ ಮಾತಾಡಿಸಿ ಮಾತಾಡ್ತೀನಿ. ಇವಾಗ ಪೂಜೆ ಎಲ್ಲ ಇವಾಗ ಈ ಥರ ಸಿಂಪಲಾಗಿ ಆಯಿತು. ಇವಾಗ ಲಾಸ್ಟಲ್ಲಿ ಬೂದುಗುಂಬಳಕಾಯಿ ಹೊಡಿಯೋಣ ಅಂತ ಅಂದ್ಬಿಟ್ಟು ಬೂದುಗುಂಬಳಕಾಯಿನೆಲ್ಲನೂ ಹಚ್ತಾ ಇದೀವಿ, ನೋಡ್ತಾ ಇರ್ಬೋದು. ನಮ್ಮ ಅಂಗಡೀಲಿ ಇಬ್ಬರು ಹುಡುಗರು ಕೆಲಸ ಮಾಡೋದು. ಒಬ್ಬ ಇಲ್ಲೇ ಇದ್ದಾನೆ, ಇನ್ನೊಬ್ಬ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರ್ತೀನಿ ಅಂತ ಹೋದ, ಅವನಿನ್ನೂ ಬಂದಿಲ್ಲ. ಇನ್ನೊಬ್ಬ ನೋಡಿ ಇವನೇನೆ. ಇಬ್ಬರು ಹುಡುಗರು ಕೆಲಸ ಮಾಡ್ತಾರೆ, ನೋಡ್ತಾ ಇರ್ಬೋದು. ಇದೇ ನಮ್ಮ ಅಂಗಡಿ. ಬೇರೆ ಏನು ನಮ್ಮ ಮನೆಯವ್ರು ಏನು ಬಿಸ್ನೆಸ್ಸು, ಬೇರೆ ಕೆಲಸ ಏನೂ ಮಾಡಲ್ಲ. ಕೆಲವೊಬ್ಬರು ಕೇಳ್ತೀರಾ ನಿಮ್ಮ ಮನೆಯವ್ರು ಏನು ಕೆಲಸ ಮಾಡೋದು, ನೀವೇನು ವರ್ಕ್ ಮಾಡ್ತೀರಾ ಅಂತೆಲ್ಲ ಕೇಳ್ತೀರಾ. ಬೇರೆ ಏನೂ ಇಲ್ಲ, ನಮ್ಮದು ತರಕಾರಿ ಮಂಡಿನೇ ಇರೋದು. ಇದೇ ನಮ್ಮ ಅಂಗಡಿ, ನೋಡ್ತಾ ಇರ್ಬೋದು, ಮುಳ್ಕಟ್ಟಮ್ಮ ಟ್ರೇಡರ್ಸ್ ಅಂತ ಅಂದ್ಬಿಟ್ಟು ತರಕಾರಿ ಮಂಡಿ ನಮ್ಮದು. ಇವಾಗ ಫೈನಲಾಗಿ ಪೂಜೆ ಎಲ್ಲ ಇನ್ನೇನು ಆಲ್ಮೋಸ್ಟ್ ಮುಗಿತಾ ಬಂತು. ಪೂಜೆನೆಲ್ಲ ಮುಗಿಸಿ ನಾವು ಕೂಡ ಸ್ವಲ್ಪ ಹೊರಗಡೆ ಹೋಗೋದಿದೆ. ಹೊರಗಡೆ ಅಂತಂದರೆ ವೆಕೇಷನ್ಗೆ, ದಸರಾ ವೆಕೇಷನ್ಗೆ ಹೊರಗಡೆ ಟ್ರಿಪ್ ಹೋಗ್ತಾ ಇದ್ದೀವಿ ಫೋರ್ ಡೇಸು. ನಿಮಗೆ ಟ್ರಿಪ್ ವ್ಲಾಗ್ಗಳೆಲ್ಲನೂ ಈ ವಿಡಿಯೋದಲ್ಲಿ ಸಿಗಲ್ಲ, ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸಲ್ಲಿ ಸಿಗುತ್ತೆ, ನೀವು ಅದನ್ನು ಕೂಡ ನೋಡ್ಬೋದು. ಲಾಸ್ಟ್ ನಂದು ವರಮಹಾಲಕ್ಷ್ಮಿ ವಿಡಿಯೋಗೆ ತುಂಬ ಜನ ನೋಡಿದ್ದೀರಾ, ಇಷ್ಟಪಟ್ಟಿದ್ದೀರಾ, thank you so much. ಆದರೆ ನನಗೇನೆ ವಿಡಿಯೋ ಮಾಡೋಕ್ಕೆ ಅಷ್ಟು ಟೈಮು ಸಿಗ್ತಾ ಇಲ್ವೋ ಅಥವಾ ಕೇರ್ಲೆಸ್ ಮಾಡ್ತಿದ್ದೀನೋ ಗೊತ್ತಿಲ್ಲ. ಮಾಡೋಣ ಅಂತ ಅನ್ಕೋತೀನಿ ರೆಗ್ಯುಲರಾಗಿ ಏನಾದರೂ ಒಂದು, ಅದು ಹಂಗೇನೆ ಗ್ಯಾಪ್ ಆಗ್ತಾನೇ ಇರುತ್ತೆ, ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡೋಕ್ಕಾಗೋದೇ ಇಲ್ಲ. ಆದರೆ ಅವಾಗವಾಗ ಒಂದೊಂದು ಏನಾದರೂ ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ, ಹಾಗೆ ಅಂತೂ ಬಿಡಲ್ಲ. ಮಧ್ಯ ಮಧ್ಯದಲ್ಲಿ ಯಾವುದಾದ್ರೂ ಒಂದೊಂದು ವಿಡಿಯೋಸ್ನ ಹಾಕ್ತಾ ಇರ್ತೀನಿ. ನೋಡೋಣ, ರೆಗ್ಯುಲರ್ ವಿಡಿಯೋಸ್ ಮಾಡೋದು ಯಾವಾಗ ಅಂತಂದರೆ ನಾನು ಕಂಪ್ಲೀಟಾಗಿ ಹೌಸ್ ವೈಫ್ ಆಗಿ ಮನೇಲಿದ್ದಾಗ ಮಾತ್ರ ಅದು ಸಾಧ್ಯ. ಅಂಗಡಿಯಿಂದ ಬಂದಿದ ತಕ್ಷಣ ವಿಡಿಯೋ ಮಾಡೋ ಮೂಡೇ ಇರಲ್ಲ ಫ್ರೆಂಡ್ಸ್, ಸಾಕಾದಂಗೆ ಆಗಿರುತ್ತೆ. ಬಂದು ಟಿಫನ್ ಮಾಡಿ ಸ್ವಲ್ಪ ಹೊತ್ತು ಫೋನ್ ನೋಡ್ಕೊಂಡು ರಿಲ್ಯಾಕ್ಸ್ ಮಾಡಿ ರೆಸ್ಟ್ ಮಾಡೋಣ ಅಂತ ಅನಿಸುತ್ತೆ, ಆ ಥರ ಮೈಂಡ್ ಬರುತ್ತೆ. ನನಗೆ ವಿಡಿಯೋ ಎಲ್ಲ ಮಾಡಬೇಕು ಅಂತಂದರೆ ಸ್ನಾನ ಮಾಡಿ ಫ್ರೆಶ್ ಆಗಿ ರೆಡಿಯಾಗಿ ಆ ಥರ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಒಂದು ಎನರ್ಜಿ ಇರುತ್ತೆ. ಅಂಗಡಿಯಿಂದ ಬಂದಿದ್ದ ತಕ್ಷಣ ಆ ಎನರ್ಜಿ ಎಲ್ಲ ಲಾಸ್ ಆಗಿಬಿಟ್ಟಿರುತ್ತೆ, ವಿಡಿಯೋ ಮಾಡೋಕ್ಕೆ ಆಗೋದೇ ಇಲ್ಲ, ಮನಸ್ಸೇ ಇರಲ್ಲ ವಿಡಿಯೋ ಮಾಡೋಕ್ಕೆ. ಹಾಗಾಗಿ ನೋಡೋಣ, ಆದಷ್ಟು ಬೇಗ ನಾನು ಯಾವಾಗ ಮನೇಲಿ ಇರ್ತೀನಿ, ಕಂಪ್ಲೀಟಾಗಿ ಹೌಸ್ ವೈಫ್ ಆಗಿ ಮನೇಲಿ ಇರ್ತೀನಿ, ಆವಾಗ ಡೈಲಿ ರೊಟೀನ್ ಆಗಿರಲಿ, ರಿಷಿದು ಸ್ಕೂಲ್ದು ಲಂಚ್ ಬಾಕ್ಸು, ಈ ಥರ ವಿಡಿಯೋಸು ಏನೇ ಒಂದು ವಿಡಿಯೋಸ್ ಆಗಲಿ ಆವಾಗ ಮಾಡೋಕ್ಕೆ ಸಾಧ್ಯ. ಇವಾಗ ಏನಿದ್ರು ಸಣ್ಣ ಪುಟ್ಟ ಹೊರಗಡೆ ಹೋದಾಗ ಬಂದಾಗ ಈ ಥರ ವಿಡಿಯೋಸ್ನ ಮಾಡ್ತೀನಿ. ನೋಡೋಣ, ಆದಷ್ಟು ಏನಾದರೂ ಇನ್ಫಾರ್ಮೇಷನ್ ಇರೋ ವಿಡಿಯೋಗಳಿದ್ದರೆ ಅಥವಾ ಯಾವುದಾದ್ರೂ ಒಳ್ಳೆ ಕಂಟೆಂಟ್ ಇರೋ ವಿಡಿಯೋಗಳಿದ್ದರೆ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೇ ಮಾಡ್ಕೊತೀನಿ. ಆದಷ್ಟು ನೀವೇನು ನೋಡ್ತೀರಾ ನನ್ನ ವ್ಲಾಗಲ್ಲಿ ಅಂದರೆ ಟ್ರಿಪ್ಪು ವ್ಲಾಗಲ್ಲಿ ನೋಡ್ತೀರಾ, ಯಾಕೆಂದರೆ ನಾನು ಟ್ರಿಪ್ ಹೋದಾಗ ಅದ್ರ ಕ್ಲಿಪ್ಪಿಂಗ್ಸ್ನೆಲ್ಲ ತೊಗೊಂಡೇ ತೊಗೊತೀನಿ. ಹಾಗಾಗಿ ನಿಮ್ಗೆ ವ್ಲಾಗ್ಗಳೆಲ್ಲ ನೋಡೋಕ್ಕೆ ಸಿಗುತ್ತೆ. ನಾನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋರು ಆಲ್ಮೋಸ್ಟು ಇನ್ಸ್ಟಾಗ್ರಾಮಲ್ಲಿ ನಾನು ಸ್ವಲ್ಪ ಆ್ಯಕ್ಟಿವ್ ಇರೋದ್ರಿಂದ, ಈ ನಡುವೆ ಸ್ವಲ್ಪ ಆ್ಯಕ್ಟಿವ್ ಇರೋದ್ರಿಂದ ನೀವು ಪ್ರತಿಯೊಂದೂ ನೀವು ಅಲ್ಲಿ ನನ್ನ ಗಮನಿಸ್ಬೋದು. ಇವಾಗ ಫೈನಲ್ ಪೂಜೆ ಎಲ್ಲ ಆಯಿತು. ರಿಷಿ ನೋಡಿ ಈ ಥರ ಬೂದ್ಗುಂಬಳಕಾಯಿ ಹಚ್ಬಿಟ್ಟು ಎಲ್ಲರಿಗೂ ಬಟ್ಟೆಗೆ ಹಚ್ತೀನಿ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದ. ಅದ್ರದ್ದೆಲ್ಲನೂ ಅವ್ನ ಕೈಯಲ್ಲಿ ಹಚ್ಚಿ ಹಾಕ್ಸ್ತಾ ಇದ್ದೆ, ಸುಮ್ಮನೆ ಈ ಥರ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಆ ಪೂಜೆ ಎಲ್ಲನೂ ಮುಗೀತು ಆಲ್ಮೋಸ್ಟ್. ಇನ್ನೇನು ಇನ್ನೇನು ಹೊರಡ್ತೀವಿ ನಾವು ಕೂಡ ಸ್ವಲ್ಪ ಹೊತ್ತಲ್ಲೇ. ಆ ಟ್ರಿಪ್ ವ್ಲಾಗು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಟ್ರಿಪ್ ಟ್ರಿಪ್ದು ವ್ಲಾಗ್ಗಳು ಇವಾಗ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ ಎಲ್ಲ ವೀಡಿಯೋಸ್ಗೂ. ಡೈಲಿ ಒಂದೊಂದು ವೀಡಿಯೋಸು ನಿಮಗೆ ಬರ್ತಾ ಹೋಗುತ್ತೆ. ಅದಾದಮೇಲೆ ನಮ್ಮ ಅಕ್ಕನ ಮಗಳದ್ದು ಮದುವೆ ವೀಡಿಯೋಸ್ಗಳು ಕೂಡ ಇದೆ. ನಾನು ಅದನ್ನು ಯಾವುದನ್ನು ಅಪ್ಲೋಡ್ ಮಾಡಿಲ್ಲ. ತುಂಬ ಜನ ಕೇಳಿದ್ದೀರಾ ಎಂಗೇಜ್ಮೆಂಟ್ ವ್ಲಾಗ್ ಹಾಕಿ, ಮದುವೆ ವ್ಲಾಗ್ ಯಾಕೆ ಹಾಕಿಲ್ಲ ಅಂತ ಕೇಳಿದ್ದೀರಾ. ಅದೇ ಈ ಥರ ನಾನು ಕೇರ್ಲೆಸ್ಸಿಂದ ಹಾಕಿಲ್ಲ, ಬೇರೆ ಏನು ರೀಸನ್ ಕೊಡೋಕ್ಕಾಗಲ್ಲ, ರೀಸನ್ ಏನೂ ಇಲ್ಲ ಅಲ್ಲಿ ಕೊಡೋಕ್ಕೆ. ತುಂಬ ಇಷ್ಟಪಟ್ಟು ತುಂಬ ಆಸೆಯಿಂದ ವ್ಲಾಗ್ಗಳು ಮಾಡಿದ್ದೆ ನಾನು ಮದುವೆಯಲ್ಲಿ ಅಪ್ಲೋಡ್ ಮಾಡಬೇಕು ಅಂತ. ಇವಾಗ ಅಪ್ಲೋಡ್ ಮಾಡೋಣ, ನಾಳೆ ಮಾಡೋಣ ಅನ್ನೋ ನನ್ನ ಲೇಜಿನೆಸ್ಸಿಂದ ನಾನು ಅಪ್ಲೋಡ್ ಮಾಡಿಲ್ಲ. ತುಂಬ ಜನ ಕೇಳಿದ್ದೀರಾ, ಹಾಗಾಗಿ ಹೇಳ್ತಾ ಇದ್ದೀನಿ. ಕಮಿಂಗ್ ವ್ಲಾಗ್ಸಲ್ಲಿ ಡೆಫಿನೆಟ್ಲಿ ಅದು ಯಾವ ವಿಡಿಯೋ ಕ್ಲಿಪ್ಪಿಂಗ್ಸ್ನು ನಾನು ಮಿಸ್ ಮಾಡಿಲ್ಲ, ಎಲ್ಲ ನೀಟಾಗಿ ಜೋಪಾನವಾಗಿ ಇಟ್ಟಿದ್ದೀನಿ. ಅದನ್ನೆಲ್ಲನೂ ನೀಟಾಗಿ ನಿಮಗೆ ವ್ಲಾಗ್ನ ಮಾಡಿ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ನಿಮಗೂ ಕೂಡ ವ್ಲಾಗ್ಗಳೆಲ್ಲ ತುಂಬ ಇಷ್ಟ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸಲ್ಲಿ ಮದುವೆಯಲ್ಲಿ ಹಾಕ್ಕೊಂಡಿದ್ದಂಥ ಸ್ಯಾರಿಗಳಾಗಿರಲಿ, ಅದ್ರ ಬ್ಲೌಸ್ ಡಿಸೈನ್ಸ್ ಆಗಿರಲಿ, ಅದ್ರದ್ದು ಕೂಡ ಮಾಡ್ತೀನಿ. ತುಂಬ ನನಗಿಲ್ಲಿ ಮನೆ ಹತ್ರ ಎಲ್ಲನೂ ಕೇಳಿದ್ದೀರ, ಸ್ಯಾರಿ ಚೆನ್ನಾಗಿದೆ, ಬ್ಲೌಸ್ ಚೆನ್ನಾಗಿದೆ, ಡಿಸೈನ್ ಕಳಿಸಿ ಅಂತೆಲ್ಲ ಕೇಳಿದ್ದಾರೆ ನನ್ನ ಫ್ರೆಂಡ್ ಸರ್ಕಲಲ್ಲಿ. ತುಂಬ ಇಷ್ಟಪಟ್ಟಿದ್ದಾರೆ. ನಿಮಗೂ ಕೂಡ ಇಷ್ಟ ಆಗ್ಬೋದು, ಏನಾದರೂ ಹೆಲ್ಪ್ ಆಗ್ಬೋದು. ಚೆನ್ನಾಗಿದೆ ಬ್ಲೌಸ್ ಡಿಸೈನ್ ಎಲ್ಲನೂ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ರೀಸೆಂಟಾಗಿ ಸ್ಟಿಚ್ ಮಾಡಿಸಿರುವಂಥ ಬ್ಲೌಸ್ ಡಿಸೈನ್ಸು, ಜೊತೆಗೆ ಸ್ಯಾರಿದು ಅದನ್ನೆಲ್ಲನೂ ಶೇರ್ ಮಾಡ್ತೀನಿ. ಆ ಥರ ವಿಡಿಯೋಸ್ ನಿಮ್ಗೆ ಇಷ್ಟ ಆಗುತ್ತೆ, ನೋಡ್ತೀರಾ ಅಂತ ಗೊತ್ತು. ಫ್ರೀ ಟೈಮ್ ಮಾಡಿಕೊಂಡು ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಮತ್ತು ಪೂಜೆ ಎಲ್ಲ ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಚೆನ್ನಾಗಿ ಮಾಡಿದ್ದೀವ ಪೂಜೆ ಎಲ್ಲ ಅಂತ ಅಂದ್ಬಿಟ್ಟು. ಸಿಂಪಲಾಗೆ ಮಾಡಿದ್ದು, ತುಂಬ ಗ್ರ್ಯಾಂಡಾಗೆಲ್ಲ ಏನು ಮಾಡಿಲ್ಲ, ಈ ಥರ ಸಿಂಪಲ್ ಅಷ್ಟೇ. ನಿಮ್ಗೆ ಇಷ್ಟ ಆಗಿದ್ದರೆ ಆ ಕಮೆಂಟಲ್ಲಿ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡ್ತೀರಾ, ತುಂಬ ಜನ ಲೈಕೇ ಮಾಡಿರಲ್ಲ, ಕಮೆಂಟ್ ಮಾಡಲ್ಲ, ಏನೂ ಇಲ್ಲ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆವಾಗ ನನಗೂ ಕೂಡ ವಿಡಿಯೋ ಮಾಡಬೇಕು ಅನ್ನೋದೊಂದು ಮೋಟಿವೇಶನ್ ಇರುತ್ತೆ, ನೆಕ್ಸ್ಟ್ ವಿಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು. ಈ ವಿಡಿಯೋ ಇವಾಗೂ ಅಪ್ಲೋಡ್ ಮಾಡ್ತಿರಲಿಲ್ಲ. ಯಾರೋ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ ಸಿಸಿ ವ್ಲಾಗ್ ಅಪ್ಲೋಡ್ ಮಾಡಿ ಅನ್ನೋ ಒಂದು ಕಮೆಂಟ್ ನೋಡಿದೆ. ಆ ಕಮೆಂಟ್ ನೋಡಿದ್ಮೇಲೆ ಅನ್ನಿಸ್ತು ನಮ್ಮ ವ್ಲಾಗಿಗೂ ವೆಯ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹಾಕೋಣ ವ್ಲಾಗ್ಗಳನ್ನ ಅಂತ ಅಂದ್ಬಿಟ್ಟು. ಇನ್ಕಮ್ ಪರ್ಪಸ್ಗಾಗಿದ್ದರೆ ನಾನು ವ್ಲಾಗ್ನ ಕಂಟಿನ್ಯೂಸ್ ಆಗಿ ಹಾಕ್ತಿದ್ದೆ, ಆ ಥರ ಏನಿಲ್ಲ, ಏನೋ ಒಂದು ಖುಷಿಗೆ ಅಷ್ಟೇ ವ್ಲಾಗ್ಗಳನ್ನ ನಾನು ಶೇರ್ ಮಾಡೋದು. ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಪೂಜೆ ಎಲ್ಲ ಮುಗಿದ ಮೇಲೆ ಇಲ್ಲಿ ಬಂದಿದ್ದವ್ರಿಗೆಲ್ಲ ಸ್ವೀಟ್ ಕೊಡೋಣ ಅಂತ ಅಂದ್ಬಿಟ್ಟು ಸ್ವೀಟ್ಗಳನ್ನ ಕೊಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಕಾಜು ಬರ್ಫಿನ ತರಿಸಿದ್ದು, ಚೆನ್ನಾಗಿತ್ತು. ಎಲ್ಲರಿಗೂ ಜಾಸ್ತಿ ಜನ ಎಲ್ಲ ಏನಿರಲಿಲ್ಲ, ಆಲ್ ಆಲ್ರೆಡಿ ಮಾರ್ಕೆಟೆಲ್ಲ ಕ್ಲೋಸ್ ಆಗಿದ್ದರಿಂದ ಸ್ವಲ್ಪ ಜನನೇ ಇದ್ದರು. ಒಂದು ಇಪ್ಪತ್ತರಿಂದ ಮೂವತ್ತು ಜನ ಮಾ ಅಷ್ಟು ಜನದಷ್ಟೇ ಇದ್ದಿದ್ದು. ಅಲ್ಲಿರೋರಿಗೆ ಎಲ್ಲ ಯಾರ್ಯಾರಿದ್ದರು ಅವರಿಗೆಲ್ಲನೂ ಪೂಜೆ ಆದಮೇಲೆ ಸ್ವೀಟ್ಗಳನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ದು. ಇವಾಗ ಹುಡುಗರೆಲ್ಲನೂ ದೃಷ್ಟಿದು ನಿಂಬೆಹಣ್ಣೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಕಟ್ತಾವ್ರೆ ಅಂಗಡಿಗೆ. ಲಾಸ್ಟಲ್ಲಿ ನಿಮ್ಮ ನಿಂಬೆಹಣ್ಣೆಲ್ಲನೂ ಕಟ್ಟಿ ಗಾಡಿಗಳಿಗೆಲ್ಲನೂ ನಿಂಬೆಹಣ್ಣೆಲ್ಲ ಇಟ್ಟು ಗಾಡಿಗಳನ್ನೆಲ್ಲ ಬಿಡಬೇಕು. ಇವಾಗ
ಗಾಡಿಗಳನ್ನೆಲ್ಲ ಮೂವ್ ಮಾಡೋದು ಒಂದೇ ಸಲ ಒಂದು ವಿಡಿಯೋ ತೆಗಿತೀನಿ ಅಂದ್ಬಿಟ್ಟು ನಮ್ಮ ಅಂಗಡಿ ಹುಡುಗರು ವಿಡಿಯೋಗಳನ್ನೆಲ್ಲನೂ ಮಾಡ್ತಾಯಿದ್ರು, ನೋಡ್ತಾ ಇರ್ಬೋದು. ನಾನು ನನ್ನ ಗಾಡಿ ಬಿಡ್ತೀನಿ ಅಂತ ಅಂದ್ಬಿಟ್ಟು ನನ್ನ ಗಾಡಿ ಮೇಲೆ ಕುತ್ಕೊಂಡಿದ್ದೀನಿ, ನನ್ನ ಗಾಡಿ ಮೂವ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಎಲ್ಲ ಗಾಡಿ ಒಂದೇ ಸಲ ಹೋದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಿದ್ರು. ಚೆನ್ನಾಗಿತ್ತು ಒಂಥರ. ಇವತ್ತಿನ ಆಯುಧ ಪೂಜೆ ಇಷ್ಟೇ ಫ್ರೆಂಡ್ಸ್. ನಮ್ಮ ಅಂಗಡಿ ಹತ್ರ ನಾವು ಸಿಂಪಲಾಗಿ ಈ ಥರ ಆಯುಧ ಪೂಜೆನ ಸೆಲೆಬ್ರೇಷನ್ ಮಾಡ್ದು. ನೀವು ಯಾರೆಲ್ಲ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಜೊತೆಗೆ ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಟ್ರಿಪ್ ವ್ಲಾಗ್ಗಳು ಬರುತ್ತೆ, ಎಲ್ಲ ವಿಡಿಯೋನೂ ಮಿಸ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.